ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ ಇತಿಹಾಸದಲ್ಲಿ ಅಭ್ಯಾಸಗಳನ್ನು ಮುಂದುವರಿಸ್ತಾ ಹೋಗುವ. ಬ್ಲಾಕ್ 1ರಲ್ಲಿರುವಂತಹ ಎಲ್ಲ ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಂಡಿದ್ದೇವೆ. ಬ್ಲಾಕ್ 2ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಂಡಿದ್ದೇವೆ. ಹಾಗೆ ಇವತ್ತು ಬ್ಲಾಕ್ 3ರಲ್ಲಿ ಬರುವಂತಹ ಶಿವಾಜಿಯ ಆಡಳಿತ, ಬಾಲಾಜಿ ವಿಶ್ವನಾಥ್ ಅವರ ಸಾಧನೆ, ಹಾಗೆಯೇ ಬಾಲಾಜಿ ಬಾಜಿರಾಯರ ಸಾಧನೆ, ಈ ಮೂರು ಪ್ರಶ್ನೆಗಳು ಕೂಡ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳಾದ್ರಿಂದ ಆ ಮೂರನ್ನು ಕೂಡ ಇವತ್ತು ಓದ್ಕೊಂಡು ಹೋಗುವ. ಅದರಲ್ಲಿ ಯಾವುದೆಲ್ಲ ಪಾಯಿಂಟ್ಸ್ಗಳಿದೆ ಅಂತ ನೋಡುವ. ಪುಟ ಸಂಖ್ಯೆ 157, ಬ್ಲಾಕ್ ನೋಡಿ, ಘಟಕ 13ರಿಂದ ಬ್ಲಾಕ್ 3 ಇದೆ ನೋಡಿ. ಇದರಲ್ಲಿ ಇವತ್ತು ನಾವು ತಿಳ್ಕೊಳ್ಳುವಂತಹ ಮುಖ್ಯವಾದ ಪ್ರಶ್ನೆಯ ವಿವರಣೆ ಅಂದರೆ ಶಿವಾಜಿ ರಾಜರಾದಂತಹ ಶಿವಾಜಿಯ ಸಾಧನೆಗಳನ್ನು ಅವರು ಕೇಳಿದ್ದಾರೆ. ಶಿವಾಜಿಯ ಆಡಳಿತ ಪುಟ ಸಂಖ್ಯೆ 174ರಲ್ಲಿದೆ ನೋಡಿ. ಶಿವಾಜಿಯ ಆಡಳಿತ. ಕೇಂದ್ರ ಸರ್ಕಾರದಲ್ಲಿ ಅಷ್ಟಪ್ರಧಾನ ವ್ಯವಸ್ಥೆ ಇದೆ. ಕೇಂದ್ರ ಮತ್ತು ಪ್ರಾಂತ್ಯ ಸರ್ಕಾರಗಳ ನಡುವಣ ಸಂಬಂಧ, ಪ್ರಾಂತ್ಯ ಸರ್ಕಾರದ ಸ್ವರೂಪ, ಕಂದಾಯಾಡಳಿತ, ಸೈನ್ಯ ಸಂಘಟನೆ, ನ್ಯಾಯಾಡಳಿತ ವ್ಯವಸ್ಥೆ ಅದೆಲ್ಲ ಕೂಡ ಶಿವಾಜಿ ಆಡಳಿತದಲ್ಲಿ ಬರ್ತದೆ. ಶಿವಾಜಿಯು ಸ್ವರಾಜ್ಯ ನಿರ್ಮಾಪಕ ಮಾತ್ರವಲ್ಲದೆ ಉತ್ತಮ ಆಡಳಿತಗಾರನಾಗಿದ್ದ. ಶಿವಾಜಿಯು ಯುದ್ಧ, ಲೂಟಿ ಮೊದಲಾದವುಗಳಲ್ಲೇ ನಿರತರಾಗಿರದೆ ಸುಭದ್ರವಾದ ಸರಕಾರವನ್ನು ಸ್ಥಾಪಿಸಿ ಪ್ರಜೆಗಳ ಕಲ್ಯಾಣಕ್ಕಾಗಿ ಸತತವಾಗಿ ದುಡಿದರು. ತನ್ನ ಆಳ್ವಿಕೆಯ ಅಲ್ಪಾವಧಿಯಲ್ಲಿಯೇ ಇವರು ಕ್ರಮಬದ್ಧ ದಕ್ಷ ಆಡಳಿತವನ್ನು ಏರ್ಪಡಿಸುವುದರಲ್ಲಿ ಯಶಸ್ವಿಯಾದರು. ಶಿವಾಜಿಯ ಈ ಸಾಧನೆಗಳಿಗಾಗಿ ಅವರನ್ನು ನೆಪೋಲಿಯನ್ನಿಗೆ, ಶೇರ್ಷಹನಿಗೂ ಹೋಲಿಸಲಾಯಿತು. ಉದಾರಿಯೂ ಧರ್ಮಸಹಿಷ್ಣುವೂ ಆಗಿದ್ದಂಥ ಶಿವಾಜಿ ಛತ್ರಪತಿಯು ತನ್ನ ಪ್ರಜೆಗಳ ಸುಖಕ್ಕಾಗಿ ಸದಾ ಶ್ರಮಿಸುತ್ತಿದ್ದರು. ನಿರಂಕುಶ ಪ್ರಭುವಾಗಿದ್ದರೂ ಜನಹಿತವನ್ನೇ ತನ್ನ ಗುರಿಯನ್ನಾಗಿರಿಸಿಕೊಂಡಿದ್ದರು. ಭಾರತೀಯ ಧರ್ಮ, ಸಂಸ್ಕೃತಿ, ಸಂಪ್ರದಾಯ, ಸಂಪತ್ತು ಮೊದಲಾದವುಗಳ ರಕ್ಷಣೆ ಹಾಗೂ ಪೋಷಣೆಗಾಗಿ ಎಲ್ಲ ಧರ್ಮವನ್ನು ಸಮಾನವಾಗಿ ಗೌರವಿಸುತ್ತಿದ್ದರು. ಶಿವಾಜಿಯ ಆಡಳಿತ. ಶಿವಾಜಿಯು ರಾಜ್ಯ ನಿರ್ಮಾಪಕ ಮಾತ್ರವಲ್ಲದೆ ಉತ್ತಮ ಸಂಘಟನಾಗಾರನಾಗಿ, ದಕ್ಷ ಆಡಳಿತಗಾರನಾಗಿಯೂ ಕೂಡ ಇದ್ದರು. ಪ್ರಪ್ರಥಮ ಬಾರಿಗೆ ಸ್ವರಾಜ್ಯ ಕಲ್ಪನೆಯನ್ನು ಜಾರಿಗೆ ತರುವುದರ ಮೂಲಕ ಶಿವಾಜಿಯು ಭಾರತದ ರಾಜಕೀಯ ಇತಿಹಾಸದಲ್ಲಿ ಹೊಸ ಪರಿಕಲ್ಪನೆಯನ್ನು ಜಾರಿಗೆ ತಂದು ಅದನ್ನು ಕೇಂದ್ರ ಹಾಗೂ ಪ್ರಾಂತ್ಯಗಳಲ್ಲಿ ಯಶಸ್ವಿಯಾಗಿ ಅನುಷ್ಠಾನವನ್ನು ಗೊಳಿಸಿದರು. ಕೇಂದ್ರ ಸರ್ಕಾರದಲ್ಲಿ ಅವರು ಯಾವ ರೀತಿಯಲ್ಲೆಲ್ಲ ಮಾಡಿದರು ಅಂತ ಹೇಳಿದರೆ, ಶಿವಾಜಿಯು ಅವರ ಕೊಡುಗೆಗಳಲ್ಲಿ, ರಾಜಕೀಯ ಕ್ಷೇತ್ರಗಳಲ್ಲಿ ಅನೇಕ ರೀತಿಯ ಕೊಡುಗೆಯನ್ನು ಕೊಟ್ಟಿದ್ದಾರೆ. ತುಂಬಾ ಬಹು ಅಮೂಲ್ಯವಾದಂತು. ಶಿವಾಜಿಯ ಕೇಂದ್ರ ಆಡಳಿತ ಪದ್ಧತಿಯು ಅಷ್ಟಪ್ರಧಾನ ಪದ್ಧತಿ ಎನ್ನುವಂಥದ್ದು ಹೆಸರು ಬಂದಿತ್ತು. ಅಷ್ಟಪ್ರಧಾನ ವ್ಯವಸ್ಥೆ ಎಂದು ಹೆಸರು ಪಡೆದಿತ್ತು. ರಾಜಧಾನಿಯಲ್ಲಿ ರಾಜ, ಯುವರಾಜ, ಅಷ್ಟಪ್ರಧಾನ ಮುಂತಾದವರ ನೇತೃತ್ವದಲ್ಲಿ ಕೇಂದ್ರೀಯ ಆಡಳಿತಾತ್ಮಕ ನೀತಿ ನಿಯಮಗಳು ರಚಿಸಲ್ಪಟ್ಟಿದ್ದವು. ಕೇಂದ್ರ ಸರ್ಕಾರದಲ್ಲಿ ಪೇಶ್ವೆ, ಮಂತ್ರಿ, ಸಚಿವ, ಅಮಾತ್ಯ, ನ್ಯಾಯಾಧೀಶ, ಸೇನಾಪತಿ, ಪಂಡಿತ್ ರಾವ್, ಸಾಮಂತ ಎಂಬ 8 ಮಂದಿ ಮಂತ್ರಿಗಳಿರುತ್ತಿದ್ದರು. ಅಷ್ಟಪ್ರಧಾನ ವ್ಯವಸ್ಥೆ ಅಂದರೆ ಏನು ಅಂತ ತಿಳ್ಕೊಂಡು ಹೋಗುವ. ಅಷ್ಟಪ್ರಧಾನ ವ್ಯವಸ್ಥೆಯು ಮರಾಠ ವ್ಯವಸ್ಥೆಯ ಬುನಾದಿಯಾಗಿತ್ತು. ಶಿವಾಜಿಯು ತನ್ನ ಸ್ವರಾಜ್ಯ ಸ್ಥಾಪನೆಯ ಉದ್ದೇಶದ ಯಶಸ್ವಿಗಾಗಿ ಜಾರಿಗೆ ತಂದಂತಹ ಈ ಪದ್ಧತಿಯು ಮುಂದೆ ಮರಾಠರ ಆಡಳಿತದಲ್ಲಿ ಪ್ರಮುಖ ರಾಜಕೀಯ ನೀತಿಯಾಗಿ ಮುಂದುವರಿತು. ಅದರಲ್ಲಿ ಪೇಶ್ವೆಯರು, ಮಂತ್ರಿಗಳು, ಅಮಾನತ್ಯರು ಅಂತ ನೇಮಕವನ್ನು ಮಾಡಿದರು. ಅಷ್ಟಪ್ರಧಾನರು ಅಂದರೆ 8 ಅಧಿಕಾರಿಗಳು, 8 ಮುಖ್ಯವಾದ ಮಂತ್ರಿಗಳು ಅಂತ ಹೇಳ್ಬೋದು. ಯಾರೆಲ್ಲ? ಒಂದು ಪೇಶ್ವೆ ಅಥವಾ ಪ್ರಧಾನಮಂತ್ರಿಯು ಸಾಮಾನ್ಯ ಆಡಳಿತದ ಮೇಲ್ವಿಚಾರಣೆಯನ್ನು ನೋಡಿಕೊಳ್ತಾ ಇದ್ರು. ರಾಜನ ಅನುಪಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರದ ಜವಾಬ್ದಾರಿಗಳನ್ನು ನಿರ್ವಹಿಸುವುದರೊಂದಿಗೆ ಇನ್ನುಳಿದ ಇತರ ಎಲ್ಲ ಇಲಾಖೆಗಳ ಉಸ್ತುವಾರಿಯು ಕೂಡ ಪೇಶ್ವೆಗೆ ಸೇರಿತ್ತು. ಇನ್ನು 2 ಮಂತ್ರಿ. ಮಂತ್ರಿಯು ದೊರೆಯ ಆಪ್ತ ಕಾರ್ಯದರ್ಶಿಯಾಗಿದ್ದನು. ರಾಜನ ಪ್ರಯಾಣ, ದೇಶ ಸಂಚಾರ, ನೀತಿ ನಿಯಮಗಳ ರಚನೆ ಮುಂತಾದವುಗಳನ್ನು ನಿರ್ವಹಿಸುವುದರೊಂದಿಗೆ ರಾಜನ ಖಾಸಗಿ ಜೀವನ ಹಾಗೂ ಆಸ್ಥಾನ ನಿರ್ವಹಣೆ ಇತರ ಕರ್ತವ್ಯಗಳು ಕೂಡ ಆಗಿದ್ದವು. 3 ಅಮಾತ್ಯ. ಅಮಾತ್ಯ ಅಂದರೆ ಆರ್ಥಿಕ ಸಚಿವನಾಗಿದ್ದರು. ಕಂದಾಯ ವಸೂಲಿ ಮಾಡುವಂಥದ್ದು, ಹಣಕಾಸು ನಿರ್ವಹಣೆ ಮಾಡುವಂಥದ್ದು ಇದೆಲ್ಲ ಕೂಡ ಅಮಾತ್ಯನ ಜವಾಬ್ದಾರಿ. ತೆರಿಗೆ ವಸೂಲಿ, ಹೊಸ ಕಂದಾಯ ನಿರ್ಧಾರ, ಗಣಿ, ವ್ಯಾಪಾರ, ವಾಣಿಜ್ಯ ಮೊದಲಾದವುಗಳನ್ನು ಸಹ ಸೂಕ್ತವಾಗಿ ನಿರ್ವಹಿಸಬೇಕಿತ್ತು. 4 ಸಾಮಂತನು ವಿದೇಶಾಂಗ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಾ ಇದ್ದನು. ನೆರೆಹೊರೆಯ ರಾಜ್ಯಗಳೊಡನೆ ಬಾಂಧವ್ಯವನ್ನು ಬೆಳೆಸುವುದರೊಂದಿಗೆ ಯುದ್ಧ ಘೋಷಣೆ, ರಾಯಭಾರ ಸ್ವೀಕಾರ, ಗೂಢಾಚಾರ ವ್ಯವಸ್ಥೆ ಮುಂತಾದವುಗಳನ್ನು ಪರಿಶೀಲಿಸಬೇಕಾಗಿತ್ತು. 5 ಸೇನಾಪತಿ ಸೈನ್ಯದ ಉನ್ನತ ದಳಪತಿಯಾಗಿದ್ದನು. ಶಿವಾಜಿಯು ತನ್ನ ಸೈನ್ಯ ಸಂಘಟನೆಗೆ ಹೆಚ್ಚಿನ ಆದ್ಯತೆ ನೀಡಿದ್ದುದರಿಂದ ರಾಜರ ನೇರ ಆಡಳಿತಕ್ಕೆ ಈ ಇಲಾಖೆ ಒಳಪಟ್ಟಿತ್ತು. 6 ಸಚಿವನು ರಾಜನ ಪತ್ರ ವ್ಯವಹಾರಗಳ ಮೇಲ್ವಿಚಾರಣೆಯನ್ನು ಮಾಡ್ತಾ ಇದ್ದನು. ಕೇಂದ್ರ ಮತ್ತು ಪ್ರಾಂತ್ಯಗಳ ಸರಕಾರಗಳ ಸಂಬಂಧ, ಆಡಳಿತ ನಿರ್ವಹಣೆ ಈ ಇಲಾಖೆಯ ಮುಖ್ಯ ಕರ್ತವ್ಯಗಳಾಗಿದ್ದವು. 7 ಪಂಡಿತ್ ರಾವ್ ಧಾರ್ಮಿಕ ವ್ಯವಹಾರಗಳನ್ನು, ದೇವಾಲಯ ನಿರ್ವಹಣೆ, ದಾನ ಧರ್ಮ ಮುಂತಾದ ಕರ್ತವ್ಯಗಳನ್ನು ನಿರ್ವಹಿಸಬೇಕಾಗಿತ್ತು. 8 ನ್ಯಾಯಾಧೀಶ ನ್ಯಾಯ ನಿರ್ವಹಣೆಯನ್ನು ನೋಡಿಕೊಳ್ತಾ ಇದ್ದನು. ಕೇಂದ್ರ ಮತ್ತು ಪ್ರಾಂತ್ಯ ಸರಕಾರಗಳಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನು ಕಲ್ಪಿಸುವುದರ ಜೊತೆಗೆ ಸಿವಿಲ್ ಮತ್ತು ಕ್ರಿಮಿನಲ್ ಮೊಕದ್ದಮೆಗಳನ್ನು ಪರಿಶೀಲಿಸಿ ರಾಜನಿಗೆ ಸಹಕರಿಸಬೇಕಾಗಿತ್ತು. ರಾಜನು ಆಡಳಿತ ಪದ್ಧತಿಯ ಕೇಂದ್ರ ಬಿಂದುವಾಗಿತ್ತು.
ಮಂತ್ರಿಗಳನ್ನು ತನಗೆ ಇಷ್ಟ ಬಂದಷ್ಟು ಕಾಲ ನೇಮಿಸಿಕೊಳ್ತಾ ಇದ್ದನು. ಆಡಳಿತವು ದೊರೆಯ ವೈಯಕ್ತಿಕ ಸಾಮರ್ಥ್ಯವನ್ನು ಕೂಡ ಅವಲಂಬಿಸಿತ್ತು. ಮಂತ್ರಿಗಳು ರಾಜನಿಗೆ ಸಲಹೆ ನೀಡುತ್ತಿದ್ದರಲ್ಲದೆ ಅವರ ಆಜ್ಞೆಯನ್ನು ಕೂಡ ಪಾಲಿಸ್ತಾ ಇದ್ರು. ಪಂಡಿತರಾವ್ ಮತ್ತು ನ್ಯಾಯಾಧೀಶ ಇವರನ್ನಿಬ್ಬರನ್ನು ಬಿಟ್ಟು ಉಳಿದವರು ಆಡಳಿತದಲ್ಲಿ ಮಾತ್ರವಲ್ಲದೆ ಯುದ್ಧಗಳಲ್ಲಿಯೂ ಕೂಡ ಭಾಗವಹಿಸಬೇಕಾಗಿತ್ತು. ನೀವು ಈ ಅಷ್ಟಪ್ರಧಾನ ವ್ಯವಸ್ಥೆಯನ್ನು ಓದ್ಕೊಳ್ಬೇಕು. ಕೆಲವೊಮ್ಮೆ ಅವರು ಅದನ್ನು ಪ್ರತ್ಯೇಕವಾಗಿ 10 ಅಂಕಕ್ಕೆ ಕೂಡ ಶಿವಾಜಿಯವರ ಅಷ್ಟಪ್ರಧಾನ ವ್ಯವಸ್ಥೆಯನ್ನು ವಿವರಿಸಿ ಅಂತ ಹೇಳಿದರೆ ಆವಾಗ ನಾವು 8 ಮಂತ್ರಿಗಳ ಕೆಲಸ, ಅವರ 8 ಮಂತ್ರಿಗಳ ಬಗ್ಗೆ ಮತ್ತು ಅವರ ಹೆಸರುಗಳನ್ನು, ಅವರ ಕಾರ್ಯಗಳನ್ನು ಬರಿಬೇಕಾಗ್ತದೆ. ಇನ್ನು ಶಿವಾಜಿಯ ಆಡಳಿತದಲ್ಲಿ ಒಂದು ಕೇಂದ್ರ ಸರ್ಕಾರ, 2 ಕೇಂದ್ರ ಮತ್ತು ಪ್ರಾಂತ್ಯ ಸರ್ಕಾರಗಳ ನಡುವಿನ ಸಂಬಂಧ. ಶಿವಾಜಿಯು ಪ್ರಾಂತ್ಯ ಸರ್ಕಾರಗಳೊಡನೆ ಸೌಹಾರ್ದ ಸಂಬಂಧವನ್ನು ಹೊಂದಿದ್ದನು. ಪ್ರಾಂತ್ಯಗಳು ಸ್ವಾಯತ್ತ ಆಡಳಿತಾತ್ಮಕ ಸ್ವರೂಪವನ್ನು ಹೊಂದಿತ್ತು. ಕೇಂದ್ರ ಸರ್ಕಾರದ ಮಾದರಿಯಲ್ಲಿಯೇ ಆಡಳಿತಾತ್ಮಕ ಕರ್ತವ್ಯ ಮತ್ತು ಅಧಿಕಾರಗಳು ಇರುತ್ತೆ. ಮೂರನೇ ಪಾಯಿಂಟ್ ಪ್ರಾಂತ್ಯ ಸರ್ಕಾರ ಸ್ವರೂಪ. ಇಲ್ಲಿ ಪ್ರಾಂತ್ಯಗಳನ್ನು ಪರಗಣ ಮತ್ತು ಸರಫ್ಗಳಾಗಿ ವಿಭಜಿಸಿ ಅಲ್ಲಿ ಪ್ರಾಂತ್ಯಾಧಿಕಾರಿಯನ್ನು ನೇಮಿಸ್ತಾ ಇದ್ರು. ಇನ್ನು ಕಂದಾಯ ಆಡಳಿತ. ಶಿವಾಜಿಯು ಕಂದಾಯ ಆಡಳಿತ ಸುಧಾರಣೆಯು ಮತ್ತೊಂದು ಪ್ರಮುಖ ಲಕ್ಷಣವಾಯಿತು. ರಾಜ್ಯಾಡಳಿತ ವ್ಯವಸ್ಥೆಯ ಯಶಸ್ವಿಗೆ ಮೂಲಾಧಾರವಾಗಿದ್ದ ಮತ್ತು ರಾಜ್ಯಾದಾಯದ ಪ್ರಮುಖ ಸಂಪನ್ಮೂಲವಾಗಿದ್ದ ಕಂದಾಯ ವ್ಯವಸ್ಥೆಯನ್ನು ಶಿವಾಜಿಯು ಆದ್ಯತೆಯ ಮೇರೆಗೆ ವೈಯಕ್ತಿಕ ಆಸ್ಥೆಯನ್ನು ತೋರಿಸಿ ಶಿಸ್ತುಬದ್ಧವಾಗಿ ಸಂಘಟನೆ ಕೂಡ ಮಾಡಿದರು. ರೂಢಿಯಲ್ಲಿದ್ದ ಕಂದಾಯ ಪದ್ಧತಿಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿದರು. ಕಂದಾಯ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳುತ್ತಿದ್ದ ದೇಶ್ಮುಖ್ ಮತ್ತು ದೇಶಪಾಂಡೆಗಳ ಜೊತೆಗೆ ಶಿವಾಜಿಯು ಇತರೆ ಕೆಲವು ಅಧೀನ ಅಧಿಕಾರಿಗಳನ್ನು ಕೂಡ ನೇಮಿಸಿದರು. ರೈತರಿಗೂ ಸರ್ಕಾರಕ್ಕೂ ನಡುವೆ ಇದ್ದ ಜಾಗೀರ್ದಾರ್ ಪದ್ಧತಿಯಂತಹ ಮಧ್ಯವರ್ತಿ ಅಧಿಕಾರಿಗಳನ್ನು ತೆಗೆದುಹಾಕಿ ರೈತಾವರಿ ಪದ್ಧತಿಯನ್ನು ಜಾರಿಗೆ ತಂದರು. ದೇಶಪಾಂಡೆ ಮತ್ತು ದೇಶ್ಮುಖರು ಕಂದಾಯ ಆಡಳಿತದಲ್ಲಿ ಅತಿ ಪ್ರಬಲರಾಗದಂತೆ ಅವರ ಮೇಲೆ ನಿಯಂತ್ರಣವನ್ನು ಕೂಡ ಇಟ್ಟುಕೊಂಡಿದ್ದರು. ಸೈನ್ಯ ಸಂಘಟನೆ. ಸೈನ್ಯ ಸಂಘಟನೆ ಯಾವ ರೀತಿ ಇತ್ತು? ಮರಾಠರ ಐಕ್ಯತೆ ಮತ್ತು ಸ್ವರಾಜ್ಯ ಸ್ಥಾಪನೆಯ ಆಕಾಂಕ್ಷಿಯಾಗಿದ್ದ ಶಿವಾಜಿಯು ಸಮರ್ಥ ಸೈನ್ಯವನ್ನು ಕಟ್ಟಿದ್ದಲ್ಲದೆ ಎದುರಾಳಿಗಳಾದ ಬಿಜಾಪುರ ಸುಲ್ತಾನರು ಹಾಗೂ ಮೊಘಲರ ವಿರುದ್ಧ ಸಮರ್ಥವಾಗಿ ಹೋರಾಡಿದರು. ಪ್ರಾರಂಭದಲ್ಲಿ ಪಶ್ಚಿಮ ಘಟ್ಟದಲ್ಲಿದ್ದ ಮಾವಳಿಗರೆಂಬ ಗುಡ್ಡಗಾಡಿನ ಬುಡಕಟ್ಟು ಸಮುದಾಯವರ ಸಹಾಯ ಸಹಕಾರಗಳಿಂದ ತನ್ನ ಸೈನಿಕ ರಾಜ್ಯ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ಅವರು ನಡೆಸಿದರು. ನ್ಯಾಯಾಡಳಿತ ವ್ಯವಸ್ಥೆ. ಶಿವಾಜಿಯ ನ್ಯಾಯದಾನವು ಸಹ ಸುಧಾರಣೆಗೊಂಡಿತು. ಸಾಮಾನ್ಯವಾಗಿ ಭಾರತೀಯ ಸಂಪ್ರದಾಯ, ಸಂಸ್ಕೃತಿ ಹಾಗೂ ಧರ್ಮಶಾಸ್ತ್ರಗಳಿಗನುಗುಣವಾಗಿ ನ್ಯಾಯ ವಿಚಾರಣೆ ನಡೆಯುತ್ತಿತ್ತು. ವ್ಯವಸ್ಥಿತವಾದ ನ್ಯಾಯಾಲಯಗಳಿಲ್ಲದಿದ್ದರೂ ಪಂಚಾಯಿತಿಗಳು, ಪ್ರಾಂತ್ಯಾಧಿಕಾರಿಗಳು, ಮುನ್ಸಿಫರು ಮುಂತಾದವರು ನ್ಯಾಯ ತೀರ್ಮಾನವನ್ನು ಮಾಡ್ತಾಯಿದ್ರು. ನ್ಯಾಯಾಧೀಶರು ನ್ಯಾಯಾಂಗ ಇಲಾಖೆಯನ್ನು ನೋಡಿಕೊಳ್ಳುತ್ತಿದ್ದುದರ ಜೊತೆಗೆ ಕೆಳ ನ್ಯಾಯಾಲಯಗಳು ನೀಡಿದ ತೀರ್ಪುಗಳ ಮೇಲ್ಮನವಿಗಳು ಪರಿಶೀಲಿಸುತ್ತಿದ್ದರು. ಆದಾಗ್ಯೂ ರಾಜನೇ ಅಂತಿಮ ತೀರ್ಮಾನ ಕೊಡುವ ಅಧಿಕಾರವನ್ನು ಕೂಡ ಹೊಂದಿದ್ದನು.
ಶಿವಾಜಿಯ ಧಾರ್ಮಿಕ ನೀತಿ. ಶಿವಾಜಿಯ ಸೌಹಾರ್ದ ಹಾಗೂ ಸರ್ವಧರ್ಮ ಸಹಿಷ್ಣುತಾ ಧಾರ್ಮಿಕ ನೀತಿಯು ಸಹ ಅವನ ಆಡಳಿತದ ಪ್ರಮುಖ ಲಕ್ಷಣಗಳಲ್ಲೊಂದಾಗಿತ್ತು. ತಾಳ್ಮೆ, ಸಹಿಷ್ಣುತೆ ಅವನ ನೀತಿ ನಿಯಮಗಳಾಗಿದ್ದವು. ಅವನ ರಾಜಗುರು ರಾಮದಾಸ್ ಮತ್ತು ಪೋಷಕನಾಗಿದ್ದ ದಾದಾಜಿ ಕೊಂಡದೇವ ಮೊದಲಾದವರ ಅವನ ವೈಯಕ್ತಿಕ ಮಾತ್ರವಲ್ಲ, ಧಾರ್ಮಿಕ ವಿಚಾರಗಳಲ್ಲೂ ಕೂಡ ಹೆಚ್ಚಿನ ಪ್ರಭಾವವನ್ನು ಬೀರಿದರು. ಇನ್ನು ಕೆಲವೊಂದು ದೋಷಗಳು ಆಡಳಿತದಲ್ಲಿದ್ದವು. ಶಿವಾಜಿಯ ತ್ಯಾಗ ಆದರ್ಶಗಳಿಂದ ನಿರ್ಮಾಣವಾಗಿದ್ದ ಮರಾಠ ಸಾಮ್ರಾಜ್ಯವು ದೀರ್ಘಕಾಲ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲಾಗದೆ ಅನೇಕ ಎಡರು ತೊಡರುಗಳು ಎದುರಿಸಬೇಕಾಯಿತು. ಕಾರಣ, ಅವನ ಆಡಳಿತವು ಅಲ್ಪಾವಧಿಯಾಗಿದ್ದು ಸದಾ ರಣರಂಗದಲ್ಲಿಯೇ ಹೋರಾಡ್ತಾ ಕಾಲ ಕಳೆಯಬೇಕಾದ್ದರಿಂದ ಮತ್ತಷ್ಟು ಆಡಳಿತಾತ್ಮಕ ಸುಧಾರಣೆ, ಅಭಿವೃದ್ಧಿ ಸಾಧಿಸಲು ಸಾಧ್ಯವಾಗಲಿಲ್ಲ. ಇವಿಷ್ಟು ಶಿವಾಜಿಯ ಆಡಳಿತದಲ್ಲಿ ನಾವು ತಿಳ್ಕೊಳ್ಳುವಂತಹ ವಿಚಾರಗಳಾಗಿದೆ. ಮೊದಲನೇದಾಗಿ ಕೇಂದ್ರ ಸರ್ಕಾರ, 2 ಕೇಂದ್ರ ಮತ್ತು ಪ್ರಾಂತ್ಯ ಸರ್ಕಾರಗಳ ನಡುವಿನ ಸಂಬಂಧ, 3 ಪ್ರಾಂತ್ಯ ಸರ್ಕಾರದ ಸ್ವರೂಪ, 4 ಕಂದಾಯ ಆಡಳಿತ, 5 ಸೈನ್ಯ ಸಂಘಟನೆ, 6 ನ್ಯಾಯಾಡಳಿತ ವ್ಯವಸ್ಥೆ, 7 ಶಿವಾಜಿಯ ಧಾರ್ಮಿಕ ನೀತಿ, 8 ಶಿವಾಜಿಯ ಆಡಳಿತದ ದೋಷಗಳು. ಇನ್ನು ನಾವು ಓದ್ಕೊಳ್ಬೇಕಾಗಿರುವಂಥದ್ದು ಬಾಲಾಜಿ ವಿಶ್ವನಾಥನ ಸಾಧನೆಗಳಾಗಿದೆ. ಬಾಲಾಜಿ ವಿಶ್ವನಾಥನವರ ಸಾಧನೆ, ಅವರಿಗೆ ಮರಾಠರಿಗೂ ಇರುವಂಥ ಅವರು ಮೊಘಲರೊಡನೆ ಬಾಲಾಜಿ ವಿಶ್ವನಾಥದ ಸಂಬಂಧಗಳನ್ನು ಕೂಡ ಕೇಳಿದ್ದಾರೆ. ಆಮೇಲೆ ಬಾಲಾಜಿ ಬಾಜಿರಾಯರ ಸಾಧನೆಗಳನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಬಾಲಾಜಿ ವಿಶ್ವನಾಥರವರ ಸಾಧನೆ, ಬಾಲಾಜಿ ಬಾಜಿರಾವರ ಸಾಧನೆಗಳ ಬಗ್ಗೆ ಎಲ್ಲ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.